Akashvani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ, ನಿರೂಪಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ, ನಿರ್ಮಾಣ ಕೆ ಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ದಧಾನಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲೂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ.
ಪ್ರಿಯ ಕೇಳುಗರೆ, ಇಂದು ಶ್ರೀಚಕ್ರದ ಸ್ವಾಮಿನಿಯ ಬಗ್ಗೆ ಇನ್ನಷ್ಟು ವಿವರಗಳನ್ನು ಅರಿಯೋಣ. ಭಂಡಾಸುರನ ಸಂಹಾರಕ್ಕೆ ದೇವಿಯು ಶ್ರೀಚಕ್ರ ರಥವನ್ನು ಆರೋಹಿಸಿ ಹೊರಡುತ್ತಾಳೆ. ಪ್ರಜ್ವಲಿಸುವ ಅಂಕುಶ, ನಾಗಪಾಶ, ಇಂಪಾಗಿ ಧ್ವನಿ ಮಾಡುವ ಕಂಕಣಗಳನ್ನು ಧರಿಸಿದ ಕೈಗಳಲ್ಲಿ ಕಬ್ಬಿನ ಬಿಲ್ಲನ್ನು, ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಎಂಬ ಐದು ಪುಷ್ಪ ಬಾಣಗಳನ್ನು ಧರಿಸಿದ ದೇವಿಯು ಸಹಸ್ರಾರು ಉದಯ ಸೂರ್ಯರ ಪ್ರಕಾಶದಿಂದ ದಶ ದಿಕ್ಕುಗಳನ್ನು ಬೆಳಗುತ್ತಿದ್ದಳು. ಆಗ ದೇವತೆಗಳು ಭಗವತಿಯನ್ನು ಅವಳ ಪಂಚವಿಂಶತಿ ನಾಮಗಳಿಂದ ಸ್ತುತಿಸಿದರು.
ಧರ್ಮ ಸಂವರ್ಧನಿ ಧನುಜ ಸಂವರ್ತಿನಿ ಧರ್ಮ ಸಂವರ್ಧನಿ ತನುಜ ಸಂವರ್ತಿನಿ ಧರ್ಮ ಸಂವರ್ಧನಿ ಧನುಜ ಸಂವರ್ತಿನಿ ಧರಾಧರ ಮಜೆ ಅಜೆ ದಯಯ ಮಾಂ ಪಾಹಿ ಪಾಹಿ ಧರ್ಮ ಸಂವರ್ಧನಿ ತನುಜ ಸಂವರ್ತಿನಿ ಧರಾಧರ ಮದೇ ಅಜೆ ದಯಯ ಮಾಂ ಪಾಹಿ ಪಾಹಿ ಧರ್ಮ ಸಂವರ್ಧನಿ. ನಿರ್ಮಲ ಹೃದಯ ನಿವಾಸಿನಿ ಮಾಧವ ಸೋದರಿ ಸುಂದರಿ ಮಧ್ಯಮಾವತಿ ಶಂಕರಿ ಮಾಧವ ಸೋದರಿ ಸುಂದರಿ ಮಧ್ಯಮಾವತಿ ಶಂಕರಿ ಮಾಧುರ್ಯ ವಾಗ್ವಿಜೃಂಭಿಣಿ ಮಹಾದೇವ ಕುಟುಂಬಿನಿ ಮಾಧುರ್ಯ ವಾಗ್ವಿಜೃಂಭಿಣಿ ಮಹಾದೇವ ಕುಟುಂಬಿನಿ ಸಾಧುಜನ ಚಿತ್ತ ರಂಜನಿ ಶಾಶ್ವತ ಗುರುಗುಹ ಜನನಿ ಸಾಧುಜನ ಚಿತ್ತ ರಂಜನಿ ಶಾಶ್ವತ ಗುರುಗುಹ ಜನನಿ ಬೋಧರೂಪಿಣಿ ನಿರಂಜನಿ ಬೋಧರೂಪಿಣಿ ನಿರಂಜನಿ ಭುವನೇಶಿ ದುರಿತ ಭಂಜನಿ ಬೋಧರೂಪಿಣಿ ದುರಿತ ಭಂಜನಿ ಪಾದಜ ವಿಶ್ವವಿಲಾಸಿನಿ ಪಾದಜ ವಿಶ್ವವಿಲಾಸಿನಿ ಪಂಚನದೀಶೋಲ್ಲಾಸಿನಿ ಪಾದಜ ವಿಲಾಸಿನಿ ಪಂಚನದೀಶೋಲ್ಲಾಸಿನಿ ವೇದಶಾಸ್ತ್ರ ವಿಶ್ವಾಸಿನಿ ವಿಧಿ ಹರ ಹರ ಪ್ರಕಾಶಿನಿ ಪಾದಜ ವಿಶ್ವ ಪಂಚನದೀಶೋಲ್ಲಾಸಿನಿ ವೇದಶಾಸ್ತ್ರ ವಿಶ್ವಾಸಿ ವಿಧಿ ಹರಿಹರ ಪ್ರಕಾಶಿನಿ ಧರ್ಮ ಸಂವರ್ಧನಿ ತನುಜ ಸಮ್ಮತಿನಿ ಧರಾಧರ ಮಜೆ ಅಜೆ ದಯಯ ಮಾಂ ಪಾಹಿ ಪಾಹಿ ಧರ್ಮ.
ಚಕ್ರೇಶ್ವರಿ, ಲಲಿತಾ, ಸಿಂಹಾಸನೇಶ್ವರಿ, ವರಾಂಕುಶ, ಚಾಪಿನಿ, ತ್ರಿಪುರ, ಮಹಾವಿದ್ಯಾ, ಶಿವಾನಂಗವಲ್ಲಭ, ಸರ್ವಪಾಟಲ, ಕುಲನಾಥ, ಆಮ್ನಾಯನಾಥ, ಶೃಂಗಾರನಾಯಿಕ ಇತ್ಯಾದಿ ದಿವ್ಯ ನಾಮಗಳಿಂದ ಸ್ತುತ್ಯಳಾದ ದೇವಿಯು ದುಷ್ಟ ನಿಗ್ರಹಕ್ಕೆ ಅನುವಾದಳು. ಶ್ರೀಚಕ್ರರಾಜ ದೇವಿಯೊಡನೆ ಮುಂದಾಗಿಯೇ ಅವಳ ಅಂಕುಶದಿಂದ ಉದ್ಭವಿಸಿದ ಸಂಪತ್ಕರಿ ದೇವಿಯು ಗಜಾರೂಢಳಾಗಿ ಹೊರಡುತ್ತಾಳೆ. ನಂತರ ದೇವಿಯ ಪಾಶದಿಂದ ಉದಿಸಿದ ಅಶ್ವಾರೂಢ ಅಪರಾಜಿತ ಎಂಬ ಆನೆಯನ್ನೇರಿ ಕತ್ತಿಯನ್ನು ಝಳಪಿಸುತ್ತಾ ಹೊರಡುತ್ತಾಳೆ.
ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀ ಲಲಿತಾ ಅಂಬಿಕೆ. ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀ ಲಲಿತಾ ಅಂಬಿಕೆ ಭುವನೇಶ್ವರಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀ ಲಲಿತಾ ಅಂಬಿಕೆ ಭುವನೇಶ್ವರಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಲಲಿತಾ ಅಂಬಿಕೆ ಭುವನೇಶ್ವರಿ ಆಗಮ ವೇದ ಕಲಾಮಯ ರೂಪಿಣಿ ಆಗಮ ವೇದ ರೂಪಿಣಿ ಆಗಮ ವೇದ ಕಲಾ ಮಯ ರೂಪಿಣಿ ಅಖಿಲ ಚರಾಚರ ಜನನಿ ನಾರಾಯಣಿ ಅಖಿಲ ಚರಾಚರ ಜನನಿ ನಾರಾಯಣ ನಾಗಕಂಕಣ ನಟರಾಜ ಮನೋಹರಿ ನಾಗಕಂಕಣ ನಟರಾಜ ಮನೋಹರಿ ಜ್ಞಾನ ವಿದ್ಯೇಶ್ವರಿ ರಾಜರಾಜೇಶ್ವರಿ ಜ್ಞಾನವಿ.
ನಂತರ ಮಂತ್ರಿಣಿಯಾದ ಶ್ಯಾಮಲಾಂಬಿಕೆಯು ಗೀತಚಕ್ರವನ್ನೇರಿ ಸಂಗೀತದ ಮಧುರ ಧ್ವನಿಯೊಂದಿಗೆ ಹೊರಟಳು. ದಂಡನಾಯಕಿ ವಾರಾಹಿಯು ಕಿರಿಚಕ್ರವನ್ನು ಆರೋಹಿಸಿ ಮುನ್ನಡೆದಳು. ಇವರೆಲ್ಲರನ್ನೂ ಪ್ರಚೋದಿಸುತ್ತಾ ಭಗವತಿಯು ಶ್ರೀಚಕ್ರವನ್ನು ಆರೋಹಿಸಿ ದಂಡಯಾತ್ರೆಗೆ ಹೊರಟಳು.
ಚಕ್ರರಾಜರಥಾರೂಢಾ ಸರ್ವಾಯುಧಪರಿಷ್ಕೃತಾ ಗೇಯಚಕ್ರರಥಾರೂಢಾ ಮಂತ್ರಿಣೀ ಪರಿಸೇವಿತಾ ಕಿರಿಚಕ್ರರಥಾರೂಢಾ ದಂಡನಾಥಾ ಪುರಸ್ಕೃತಾ ಭಂಡಸೈನ್ಯವಧೋದ್ಯುಕ್ತಾ ಶಕ್ತಿವಿಕ್ರಮಹರ್ಷಿತಾ ನಿತ್ಯಾ ಪರಾಕ್ರಮಾಟೋಪಾ ನಿರೀಕ್ಷಣಸಮುತ್ಸುಕಾ
ಮಂತ್ರಿಣಿಯು ಭಂಡಾಸುರನ ಪ್ರಧಾನ ದಳಪತಿಯಾದ ವಿಷಂಗನೆಂಬ ದೈತ್ಯನನ್ನು ಸಂಹರಿಸಿದಳು. ವಿಶುಕ್ರನೆಂಬ ದೈತ್ಯನು ದಂಡನಾಥೆಯಾದ ವಾರಾಹಿಯಿಂದ ಸಂಹೃತನಾದನು.
ಭಂಡಪುತ್ರವಧೋದ್ಯುಕ್ತಾ ಬಾಲಾ ವಿಕ್ರಮನಂದಿತಾ ಮಂತ್ರಿಣ್ಯಂಬಾ ವಿರಚಿತಾ ವಿಷಂಗವಧತೋಷಿತಾ ವಿಶುಕ್ರಪ್ರಾಣಹರಣಾ ವಾರಾಹಿ ವೀರ್ಯನಂದಿತಾ.
ಭಂಡಾಸುರನ ಮಕ್ಕಳನ್ನು ದೇವಿಯ ಪುತ್ರಿಯಾದ ಬಾಲಾ ತ್ರಿಪುರ ಸುಂದರಿಯು ಸಂಹಾರ ಮಾಡುತ್ತಾಳೆ. ದೇವಿಯು ಸ್ವಯಂ ಭಂಡಾಸುರನ್ನು ಸಂಹರಿಸಿ ಲೋಕಕ್ಕೆ ಒದಗಿದ್ದ ಸಂಕಟವನ್ನು ನಿವಾರಿಸುತ್ತಾಳೆ. ಇಂತಹ ದೇವಿಯ ಮಹಿಮೆಗಳನ್ನು ಎಷ್ಟು ಕೊಂಡಾಡಿದರೂ ಸಾಲದು.
ಪಾಶಾಂಕುಶ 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 ಆ ಆ ಪಾಶಾಂಕುಶ ಆ ಆ ಪಾಶಾಂಕುಶ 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 ಪಾಣೇಶು ದಂಡ ಪಾಶಾಂಕುಶ ಪಾಣೇಶು ದಂಡ ಶೇಷಕಲ ಶೇಷಕಲ ಪರಿಪಾಹಿ ಪಾಹಿ ಶೇಷಕಲ ಪರಿಪಾಹಿ ಪಾಹಿ ಶ್ರೀಚಕ್ರ ರಾಜ ನಿಲಯ ಶಿವಶಕ್ತಿ ಐಕ್ಯರೂಪಿಣಿ ಶ್ರೀ ಚಕ್ರರಾಜ ನಿಲಯ.
ಇನ್ನು ಎರಡನೆಯ ಚಕ್ರದ ವಿವರಣೆಗೆ ತೊಡಗೋಣ. ಎರಡನೆಯ ಚಕ್ರದ ಹೆಸರು ಸರ್ವಾಶಾ ಪರಿಪೂರಕ. ಇದು ಹದಿನಾರು ದಳಗಳಿರುವ ಪದ್ಮದಿಂದ ರಚಿತವಾಗಿರುವಂಥದ್ದು. ಉಭಯ ಪಾರ್ಶ್ವಗಳಲ್ಲಿ ಲಕ್ಷ್ಮೀ ಮತ್ತು ಶಾರದೆಯರಿಂದ ಸೇವಿತಳಾದ ಪರಮಶಿವನ ರಾಣಿಯಾದ ತ್ರಿಪುರೇಶ್ವರಿಯೂ ಈ ಚಕ್ರದ ಸ್ವಾಮಿನಿಯಾಗಿದ್ದಾಳೆ.
ಸರ್ವಾಶಾಪರಿಪೂರಕಚಕ್ರಸ್ವಾಮಿನಿ ಗುಪ್ತಯೋಗಿನಿ ಕಾಮಾಕರ್ಷಿಣಿ ಬುದ್ಧ್ಯಾಕರ್ಷಿಣಿ ಅಹಂಕಾರಾಕರ್ಷಿಣಿ ಶಬ್ದಾಕರ್ಷಿಣಿ ಸ್ಪರ್ಶಾಕರ್ಷಿಣಿ ರೂಪಾಕರ್ಷಿಣಿ ರಸಾಕರ್ಷಿಣಿ ಗಂಧಾಕರ್ಷಿಣಿ ಚಿತ್ತಾಕರ್ಷಿಣಿ ಧೈರ್ಯಾಕರ್ಷಿಣಿ ಸ್ಮೃತ್ಯಾಕರ್ಷಿಣಿ ನಾಮಾಕರ್ಷಿಣಿ ಬೀಜಾಕರ್ಷಿಣಿ ಆತ್ಮಾಕರ್ಷಿಣಿ ಅಮೃತಾಕರ್ಷಿಣಿ ಶರೀರಾಕರ್ಷಿಣಿ.
ದೂರ್ವಾಸಾದಿ ಮುನಿಜನರಿಂದ ಆರಾಧಿತೆ. ಚಕ್ರದ ಹೆಸರಿಗೆ ಅನುರೂಪವಾಗಿ ಈ ದೇವಿಯು ಭಕ್ತರ ಸರ್ವ ಮನೋಭೀಷ್ಟಗಳನ್ನು, ಆಸೆಗಳನ್ನು ನೆರವೇರಿಸುವ ಕರುಣಾಮಯಿ.
ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೇ.
ಮಧುಕೈಟಭವಿದ್ರಾವಿ ವಿಧಾತೃವರದೆ ನಮಃ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
महिषासुरनिर्नाश विधात्रिवरदे नमः। रूपं देहि जयं देहि यशो देहि द्विषो जहि। वन्दिताङ्घ्रियुगे देवी सर्वसौभाग्यदायिनी। रूपं देहि जयं देहि यशो देहि द्विषो जहि।
ರಕ್ತಬೀಜವಧೇ ದೇವಿ ಚಂಡಮುಂಡವಿನಾಶಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಅಚಿಂತ್ಯರೂಪಚರಿತೆ ಸರ್ವಶತ್ರುವಿನಾಶಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
न तेभ्यः सर्वदा भक्त्या चण्डिके दुरितापहे। रूपं देहि जयं देहि यशो देहि द्विषो जहि। स्तुवद्भ्यो भक्तिपूर्वं त्वां चण्डिके व्याधिनाशिनी। रूपं देहि जयं देहि यशो देहि द्विषो जहि।
ಚಂಡಿಕೆ ಸತತಂ ಯೇ ತ್ವಾಮರ್ಚಯಂತೀಹ ಭಕ್ತಿತಃ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ದೇಹಿ ಸೌಭಾಗ್ಯಮಾರೋಗ್ಯಂ ದೇಹಿ ದೇವಿ ಪರಂ ಸುಖಂ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ವಿಧೇಹಿ ದ್ವಿಷತಾಂ ನಾಶಂ ವಿಧೇಹಿ ಬಲಮುಚ್ಚಕೈಃ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ಕಮಲಾಂಬಾಂ ಭಜರೇ ರೇ ಮಾನಸ, ಇದು ಮುತ್ತುಸ್ವಾಮಿ ದೀಕ್ಷಿತರು ಈ ಚಕ್ರದ ದೇವಿಯ ಸ್ತುತಿಯಾಗಿ ರಚಿಸಿರುವುದು ಕಲ್ಯಾಣಿ ರಾಗದ ಆದಿತಾಳದ ಕೃತಿ. ಇದು ದ್ವಿತೀಯ ವಿಭಕ್ತಿಯಲ್ಲಿರುವ ಕೃತಿ. ಮನಸ್ಸನ್ನೇ ಉದ್ದೇಶಿಸಿ ಮಾಡಿರುವ ರಚನೆ ಇದು. ಎಲೈ ಮನಸ್ಸೇ, ಕಮಲಾಂಬೆಯನ್ನು ಭಜಿಸು, ಮಾಯೆಯಿಂದ ಕೂಡಿದ ಕಾರ್ಯಗಳನ್ನು ತ್ಯಜಿಸು. ಎಡಬಲಗಳಲ್ಲಿ ಲಕ್ಷ್ಮೀ ಶಾರದೆಯಿಂದ ಸೇವಿತಳಾದ ಶಂಖದ ಸೊಬಗನ್ನೂ ಮೀರಿದ ಕುತ್ತಿಗೆಯುಳ್ಳ ಸುರವಂದಿತ ಕಮಲಾಪುರವೆಂದು ವಿಖ್ಯಾತಳಾದ ತಿರುವಾರೂರಿನಲ್ಲಿ ನೆಲೆಸಿದ ಮೃದುವಾಗಿ ಮಾತನಾಡುವ ಸುಂದರ ದಂತಪಂಕ್ತಿಯಿಂದ ರಾರಾಜಿಸುವ ಪದ್ಮಮುಖಿಯಾದ ದೇವಿಯನ್ನು ನೀನು ಭಜಿಸು.
ಕಮಲಾಂಬ ಭಜರೆ ರೇ ಮಾನಸ ಕಮಲಾಂಬ ಭಜರೆ ರೇ ಮಾನಸ ಕಮಲ ಭಜರೆ ರೇ ಮಾನಸ ಕಲ್ಪಿತ ಮಾಯ ಕಾರ್ಯಂ ಜಗವೇ ಕಲ್ಪಿತ ಮಾಯ ಕಾರ್ಯಂ ಜಗವೇ. ಕಮಲವಾಣಿ ದಯೆ ವಿತ್ತಪಾರ್ಶ್ವಂ ಕಮಲವಾಣಿ ದಯೆ ವಿತ್ತಪಾರ್ಶ್ವಂ ಕಂ ಜಯ ಗ್ರೀ ವಾಂ ತದೇವ ಕೌಜಯ ವಾಂ ನತ ದೇವಾಂ ಕಮಲಾಪುರ ಸದನಾಂ ಮೃದುಗದನಾಂ ಕಮನೀಯ ರದನಾಂ ಕಮಲವದನಾಂ ಕಮಲಾಂ ಭಜರೆ.
ಪರಮಶಿವನನ್ನು ಮೋಹಿಸುವ ದೂರ್ವಾಸನಿಂದ ಪೂಜಿತಳಾದ ಗುಪ್ತ ಯೋಗಿನಿ ಸ್ವರೂಪಳಾಗಿ ದುಃಖವನ್ನು ಪರಿಹರಿಸುವ ಜ್ಞಾನ ಪ್ರತೀಕವಾದ ಹಂಸ ಸ್ವರೂಪಿಣಿ, ಕೈವಲ್ಯದಾಯಿನಿ, ಸರ್ವದಾ ಮಂಗಳರೂಪಿಣಿಯಾದ ಕತಗೋತ್ರದ ಋಷಿಪುತ್ರಿಯಾಗಿ ಕಾತ್ಯಾಯನಿ ನಾಮಕಳಾದ ಶರ್ವನ ಮಡದಿಯಾದ ದುಂಬಿಗಳ ಗುಂಪಿನ ಘನವಾದ ಸೌಂದರ್ಯವನ್ನೂ ಮೀರಿಸುವ ಕೇಶರಾಶಿಯಿಂದ ಕೂಡಿದ ಗುರುಗುಹನ ಮಾತೆಯಾದ ದೇವಿಯನ್ನು ಭಜಿಸು. ಈ ದೇವಿಯು ಗರ್ವಿತರಾದ ಭಂಡಾಸುರಾದಿ ದೈತ್ಯರನ್ನು ಭಂಜಿಸಿದವಳಾಗಿದ್ದಾಳೆ. ಈ ದ್ವಿತೀಯ ಆವರಣದಲ್ಲಿರುವ ಷೋಡಶ ಶಕ್ತಿ ದೇವತೆಗಳನ್ನು ರಂಜಿಸುವವಳು, ಲೋಪವಿಲ್ಲದ ಶುದ್ಧ ಚೈತನ್ಯ ಸ್ವರೂಪದವಳು, ಪೃಥ್ವಿಯೇ ಮೊದಲಾದ ಪಂಚತತ್ವಗಳ ಸ್ವರೂಪವೇ ಆಗಿರುವ ಕಮಲಾಂಬೆಯನ್ನು ಭಜಿಸು.
ಸರ್ವಾಶ ಪರಿಪೂರಕ ಚಕ್ರ ಸರ್ವಾಶ ಪರಿಪೂರಕ ಚಕ್ರ ಸ್ವಾಮಿ ಪರಮ ಶಿವ ಕಾಮಿ ದೂರ್ವಾಸರ್ಚಿತ ಭೂತ ಯೋಗಿನಿ ದುಃಖ ಧ್ವಂಸಿ ನೀಂ ಹಂಸಿನಿ ನಿರ್ವಾಣ ನಿಜ ಸುಖ ಪ್ರದಾಯಿನಿ ನಿತ್ಯ ಕಲ್ಯಾಣಿ ಕಾತ್ಯಾಯ ನೀ ಶರ್ವಾಣಿ ಮಧುಪ ವಿಜಯ ವೇಣಿ ಸದ್ಗುರು ಜನನಿ ನಿರಂಜನಿ ಗರ್ವಿತ ಭಂಡಾಸುರ ಭಂಜನಿ ಕಾಮಾಕರ್ಷಿಣ್ಯಾದಿ ರಂಜನಿ ನಿರ್ವಿಶೇಷ ಚೈತನ್ಯ ರೂಪಿಣಿ ಊರ್ಮಿತ ಸ್ವಾದಿ ಸ್ವರೂಪಿಣಿ ಕಮಲ ಭಜ ರೇ ಮಾನಸ ಕಲ್ಪಿತ ಮಾಯ ಕಾರ್ಯಂ ಕಮಲಾಂಬ ಭಜ ರೇ.
ದುರ್ಗಾ ದುರ್ಗತಿನಾಶಿನಿ. ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ akashavani BENGALURU ಕೇಂದ್ರದ ಕೊಡುಗೆ.